ಅಂತರಾಷ್ಟ್ರೀಯ ರೋಟರಿ ಸಂಸ್ಥೆ 120ನೇ ವಾರ್ಷಿಕೋತ್ಸವದ ನಿಮಿತ್ತ ವಿಶ್ವ ಶಾಂತಿ ಮತ್ತು ತಿಳುವಳಿಕೆ ದಿನ ಆಚರಣೆ. ಅಮೆರಿಕಾದ ಚಿಕಾಗೋದಲ್ಲಿರುವ ವಕೀಲರಾದ ಪಾಲ್ ಹ್ಯಾರಿಸ್ ಮತ್ತು ಸ್ನೇಹಿತರು ಸ್ಥಾಪಿಸಿದ ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಸ್ಥೆ ಇಂದು 120ನೇ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿದೆ ಎಂದು ಗಂಗಾವತಿ ರೋಟರಿ ಸಂಸ್ಥೆ ಅಧ್ಯಕ್ಷರಾದ ಟಿ ಆಂಜನೇಯರವರು ರೋಟರಿ ಕಚೇರಿಯಲ್ಲಿ ಸಂಸ್ಥಾನ ದಿನಾಚರಣೆಯಲ್ಲಿ ಮಾತನಾಡಿದರು. ಫೆಬ್ರವರಿ 23, 1905ರಂದು ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ಮೊದಲ ಅಂತಾರಾಷ್ಟ್ರೀಯ ಸಮಾವೇಶದ ನೆನಪಿಗಾಗಿ ವಿಶ್ವ ಶಾಂತಿ ಮತ್ತು ತಿಳುವಳಿಕೆ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ರೋಟರಿ ಸಂಸ್ಥೆ ಕಾರ್ಯದರ್ಶಿ ವಾಸು ಕೊಳಗದವರು ರೋಟರಿ ಸಂಸ್ಥೆ ಪ್ರಪಂಚಾದ್ಯಂತ 200 ದೇಶಗಳಲ್ಲಿ ಸುಮಾರು 46,000 ಕ್ಲಬ್ಗಳು, 1.4 ಮಿಲಿಯನ್ ಸದಸ್ಯರ ಮುಖಾಂತರ ವಿಶ್ವದಲ್ಲಿ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ರೋಟರಿ ಸಂಸ್ಥೆ ಇಂದು 120ನೇ ವರ್ಷದಲ್ಲಿ ಜನಮನ್ನಣೆ ಗಳಿಸಿದೆ ಎಂದು ತಿಳಿಸಿದರು. ರೋಟರಿ ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಸಾಗರ್ ಅವರು ರೋಟರಿ ಸಂಸ್ಥೆ ವಿಶ್ವದಲ್ಲಿಯೇ ಪಲ್ಸ್ ಪೋಲಿಯೋ ಕಾರ್ಯಕ್ರಮ, ಏಡ್ಸ್ ಜಾಗೃತಿ, ವಿಶ್ವ ಶಾಂತಿಗಾಗಿ ಶ್ರಮ, ಶೈಕ್ಷಣಿಕ ಪ್ರಗತಿ ಹೀಗೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು 120 ವರ್ಷಗಳಿಂದ ನಡೆಸುತ್ತಾ ಬಂದಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ರೋಟರಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಜಿತ್ ರಾಜ್ ಸುರಾನಾ ಉಪಸ್ಥಿತರಿದ್ದರು. ರೋಟರಿ ಸಂಸ್ಥೆಯ 120ನೇ ವರ್ಷದ ಸಂದರ್ಭದಲ್ಲಿ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರೋಟರಿ ಪದಾಧಿಕಾರಿಗಳಾದ ಪ್ರಕಾಶ್ ಚೋಪ್ರಾ, ಜಿ ನಾಗರಾಜ್, ಸುರೇಶ್ ಬಂಬಾ, ಡಾಕ್ಟರ್ ವೀರನಗೌಡ ಪಾಟೀಲ್, ದಿಲೀಪ್ ಮೋತಾ, ಸುರೇಶ್ ಸೊಲಂಕಿ, ವೀರೇಶ್ ಅರಿಕೇರಿ, ಗಂಗಾಧರ ಶ್ರೀನಿವಾಸ್ ಇನ್ನಿತರರು ಉಪಸ್ಥಿತರಿದ್ದರು.
ನೋಡಿದ್ರಿ, ಸುಮಾರು 9 ದಿನದಿಂದ ಈ ಒಂದು ಉಚಿತವಾಗಿ ಸುಮಾರು ಇವತ್ತಿನವರೆಗೂ 1700 ಜನ ಈ ಒಂದು ಶಿಬಿರದ ಪ್ರಯೋಜನ ಪಡ್ಕೊಂಡಿದ್ದಾರೆ. ಇದರಲ್ಲಿ ಹೊಸಬರು ಬಂತು, ಹಳಬರು ಬಂತು. ಇದೇ ತಿಳಿತಾ ಇದೆ ನಿಮಗೆ, ರೋಟರಿ ಸಂಸ್ಥೆ ಇಡೀ ವಿಶ್ವದಲ್ಲಿಯೇ ಸಮಾಜ ಸೇವೆಯಲ್ಲಿಯೇ ಮುಂಚೂಣಿರ್ತಕ್ಕಂಥ ಸಂಸ್ಥೆ, ವಿಶ್ವದಲ್ಲಿಯೇ ಮುಂಚೂಣಿರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆ ಇವತ್ತು ಈ ಒಂದು ಫೆಬ್ರವರಿ 23, 1905ರಲ್ಲಿ, ಫೆಬ್ರವರಿ 23, 1905ರಲ್ಲಿ ಈ ಒಂದು ಸ್ಥಾಪನೆ ಆಯಿತು. ಅಮೆರಿಕದ ಚಿಕಾಗೋದಲ್ಲಿ ಈ ಒಂದು ಸ್ಥಾಪನೆ ಆಯಿತು. ಪಾಲ್ ಹ್ಯಾರಿಸ್ ಫೆಲೋ ಅನ್ನೋರು ಇದನ್ನು ಸ್ಥಾಪನೆ ಮಾಡಿದರು. ಆಗ ಸುಮಾರು ಐದಾರು ಜನ ಸೇರಿ ಈ ಒಂದು ರೋಟರಿ ಸಂಸ್ಥೆ ಪ್ರಾರಂಭ ಮಾಡಿದರು. ಅವರ ಉದ್ದೇಶ ಏನಿತ್ತಂದರೆ, ಅವರು ಸಹ ಖಾಲಿ ಇರೋರಲ್ಲ. ತಾವು ತಿಳ್ಕೊಂಡಿರ್ಬೋದು, ಈಗ ನಾವು ಇಲ್ಲಿರೋರು ಯಾರು ಖಾಲಿ ಇರೋರಲ್ಲ, ಎಲ್ಲರೂ ಬಿಸಿ ಶೆಡ್ಯೂಲ್ ಇರೋರೆ. ಅದರ ಜೊತೆಗೆ ನಮ್ಮ ವೃತ್ತಿಯ ಜೊತೆಗೆ ಈ ಒಂದು ಸಮಾಜ ಸೇವೆಯನ್ನು ಸಹ ಪ್ರವೃತ್ತಿಯನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಹಿಂದೆ ಸುಮಾರು 120 ವರ್ಷದ ಹಿಂದೆ ನಮ್ಮ ಪಾಲ್ ಹ್ಯಾರಿಸ್ ಫೆಲೋರವರು ಮತ್ತು ಇನ್ನು ಉಳಿದವರ ಸ್ನೇಹಿತರು, ಒಬ್ಬರು ಇಂಜಿನಿಯರು, ವಕೀಲರು, ಇನ್ನೊಬ್ಬರು ಮತ್ತೊಂದು ವೃತ್ತಿಯವರು, ಹೀಗೆ ಸುಮಾರು ಆರೇಳು ಜನ ವೃತ್ತಿಯಲ್ಲಿರ್ತಕ್ಕಂಥವ್ರು ಒಂದು ಸಭೆ ಸೇರಿ ನಾವು ಏನಾದ್ರು ನಮ್ಮ ಮಕ್ಕಳಿದಾರಲ್ಲ, ಆ ಮಕ್ಕಳಿಗೆ ಪೋಲಿಯೋ ಹನಿ ಡ್ರಾಪ್ ಹಾಕಿದ್ವಲ್ಲ ವರ್ಷಕ್ಕೆ 2 ಬಾರಿ, ಅದು ರೋಟರಿಯೋ ಸಂಸ್ಥೆ ಕೊಟ್ಟಂತದಂತ ದಯವಿಟ್ಟು ತಮಗೆಲ್ಲ ಮನವರಿಕೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಎಲ್ಲ ಇಲ್ಲೆಲ್ಲ ಬಂಧುಗಳಿದ್ದೀರಿ. ಹಾಗಾಗಿ ಈ ಉದ್ದೇಶ ನಮ್ಮ ಸೋಷಿಯಲ್ ಸರ್ವಿಸ್, ಮುಖ್ಯವಾಗಿ ಸಮಾಜ ಸೇವೆ, ಆ ಒಂದು ನೆನಪಿಗಾಗಿ, ನಮ್ಮ ಖುಷಿಗಾಗಿ ಇವತ್ತಿನ ದಿನ ನಮ್ಮ ಈ ಒಂದು 120 ವರ್ಷದ ಸಾಮಾನ್ಯ ಕೆಲಸ ಅಲ್ಲ. 120 ವರ್ಷದವರೆಗೂ ಸಂಸ್ಥೆ ಇದು ನಿರಂತರವಾಗಿ ಕೆಲಸ ಮಾಡ್ತಿದೆ. ಸುಮಾರು 46,000 ಕ್ಲಬ್ಗಳಿದ್ದಾವೆ. 46,000 ಕ್ಲಬ್ ಇಡೀ ವಿಶ್ವದಲ್ಲಿ 200 ದೇಶಗಳಲ್ಲಿ ಸಮಾಜ ಸೇವೆ ಮಾಡಿಸ್ತಾರೆ. ಮತ್ತು ಸುಮಾರು 1.4 ಮಿಲಿಯನ್, ಸುಮಾರು 1.4 ಮಿಲಿಯನ್ ಸದಸ್ಯತ್ವ ಇದೆ. ಹಾಗಾಗಿ ಇಂಥ ಸಂಸ್ಥೆ ಭಾರತದಲ್ಲಿದೆ, ಕರ್ನಾಟಕದಲ್ಲಿದೆ, ವಿಶೇಷವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಮತ್ತು ಗಂಗಾವತಿ ತಾಲೂಕಿನಲ್ಲಿ ಸಹ ಈ ರೋಟರಿ ಸಂಸ್ಥೆ ಕೆಲಸ ಮಾಡ್ತಿದೆ. ಇಂಥ ಒಂದು ಸೇವೆ ಸದ್ಬಳಕೆ ಆಗಬೇಕಾದ್ರೆ ಇವತ್ತಿನ ಈ ಒಂದು ಪಲ್ಸ್
ಕ್ಲಬ್ಬಿನ ಉದಯವಾದ ದಿನ, ಸಂಸ್ಥಾಪನಾ ದಿನ. ಸುಮಾರು 120 ವರ್ಷಗಳ ಹಿಂದೆ ನಮ್ಮ ರೋಟರಿ ಸಂಸ್ಥೆ ಸ್ಥಾಪನೆ ಆಯಿತು. ದೂರದ ಅಮೆರಿಕದ ಚಿಕಾಗೋದಲ್ಲಿ ಪಾಲ್ ಹ್ಯಾರಿಸ್ ಅಂತೇಳಿ ಅವರ ಗ್ರೂಪ್ನಿಂದ ಪ್ರಾರಂಭ ಆಗಿದ್ದು, ಒಂದು ಕೇವಲ 4 ಜನರಿಂದ ಪ್ರಾರಂಭ ಆಗಿದ್ದ ಕ್ಲಬ್ಬು ಈಗ ಸುಮಾರು 195 ದೇಶಗಳಲ್ಲಿ ಅಸ್ತಿತ್ವದಲ್ಲಿದೆ. ಲಕ್ಷಾಂತರ ಜನ ಮೆಂಬರ್ಸ್ ಇದ್ದಾರೆ. ಇದು ಒಂದು ಸಮಾಜ ಸೇವಾ ಸಂಸ್ಥೆ. ಇಂತಹ ಒಂದು ಈ ಕ್ಲಬ್ಬಿನ ಸಂಸ್ಥಾಪನಾ ದಿನದಂದು ಈ ಕಾರ್ಯಕ್ರಮವನ್ನು ನಡೆಸಲು ನಮಗೆಲ್ಲರಿಗೂ ತುಂಬ ಖುಷಿ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಗಂಗಾವತಿ ಕ್ಲಬ್ ರೋಟರಿ ಕ್ಲಬ್ ಸೆಂಟರ್ನ ಅಧ್ಯಕ್ಷರಾದಂತಹ ಶ್ರೀಯುತ PHF Anjaneya sir ಅವ್ರನ್ನ ವೇದಿಕೆಗೆ ಆಹ್ವಾನಿಸಿ ಅವರನ್ನು.
ದಿನದ ಈ ಒಂದು ದಿವಸದ ಅಧ್ಯಕ್ಷತೆ ವಹಿಸಿರುವಂಥ ಆಂಜನೇಯ ಸರ್ ಅವರೇ ಹಾಗೂ ಕಾರ್ಯದರ್ಶಿಗಳಾದ ವಾಸುಕೊಳಗರ್ ಸರ್ ಅವರೇ ಹಾಗೂ ರೋಟರಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಹಿರಿಯರಾದ ಅಜಿತ್ ರಾಜ್ ಸರ್ ಅವರೇ ಹಾಗೂ ಎಲ್ಲ ನನ್ನ ರೋಟರಿಯ ಮಿತ್ರರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಎಲ್ಲ ನನ್ನ ಗಂಗಾವತಿಯ ಸ್ನೇಹಿತರೆ, ರೋಟರಿ 120ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ ಅನ್ನೋದು ನಮಗೊಂದು ಒಳ್ಳೆಯ ಹೆಮ್ಮೆಯ ವಿಷಯ. ರೋಟರಿ ಅಂದರೆ ಒಂದು ಸೇವೆ. ಇಲ್ಲಿ ಎಲ್ಲರೂ ನಾವು ರೋಟರಿಯಲ್ಲಿ ಇರತಕ್ಕಂಥವ್ರು. ನಮ್ಮ ರೋಟರಿಗೆ ಪ್ರತಿ ವರ್ಷ ನಾವು 10,000 ದೇಣಿಗೆಯನ್ನು ಕೊಟ್ಟು ನಾವು ಸದಸ್ಯರಾಗಿರ್ತೀವಿ. ರೋಟರಿಯಿಂದ ನಮಗೆ ಏನು ಬರಂಗಿಲ್ಲ, ಬಟ್ ನಾವು ರೋಟರಿ ಕೊಡ್ತೀವಿ. ಆ ರೋಟರಿ ಏನು ಮಾಡುತ್ತೆ, ಆ ನಮಗೆ ಕೊಟ್ಟಂಥ ಫಂಡನ್ನು ಬಡ ದೇಶಗಳಿಗೆ ಮತ್ತು ಇನ್ನು ಕೆಲವು ಸಾಕಷ್ಟು ಮೆಡಿಸಿನ್ಗಳನ್ನು ಮತ್ತು ಇನ್ನಿತರ ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳನ್ನು ರೋಟರಿ ನೋಡ್ಕೊಳ್ಳುತ್ತೆ ಬಡ ದೇಶಗಳಿಗೆ. ಹೀಗಾಗಿ ನಾವು ಇಲ್ಲಿ ಫೀಸ್ ಕೊಟ್ಟು ಸೇರಿದ್ದೀವಿ. ರೋಟರಿಯಿಂದ ನಮಗೆ ಏನೂ ಬರಂಗಿಲ್ಲ. ಇಲ್ಲಿ ಇವತ್ತು ಏನು ಕಾರ್ಯಕ್ರಮ ಮಾಡಿದ್ದೀವಿ ಅಂದರೆ ನಮ್ಮ ರೋಟರಿ ಲೋಕಲ್ ಸಂಸ್ಥೆಯಿಂದ ನಾವು ಏರ್ಪಾಡು ಮಾಡಿದ್ದೀವಿ. ಅಧ್ಯಕ್ಷರು ಒಂದು ಮುತುವರ್ಜಿಯಿಂದ ಇವತ್ತು 9ನೇ ದಿವಸದಲ್ಲಿ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಸುಮಾರು 1,000 ಜನ ಮೇಲ್ಪಟ್ಟು ಇಲ್ಲೆಲ್ಲ ಇದನ್ನು ಒಂದು ಲಾಭವನ್ನು ಪಡೆದಿದ್ದಾರೆ. ಇನ್ನೂ ಹೆಚ್ಚಿನ ದಿನದಲ್ಲಿ ಇನ್ನೂ ಬೇರೆ ಥರದ ಒಂದು ಇನ್ನೂ 3-4 ತಿಂಗಳ ಅವ್ರದ್ದು ಅವಧಿ ಇದೆ.